ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ. ಮತ್ತೊಮ್ಮೆ ಜ್ಞಾನದೀವಿಗೆ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ಮತ್ತೊಂದು ಹೊಸ ವಿಶೇಷ ವಿಡಿಯೋ ಜೊತೆಗೆ ನಿಮ್ಮೊಟ್ಟಿಗೆ ಇದ್ದೇನೆ. ಇವತ್ತಿನ ವಿಶೇಷ ಏನು ಅಂತ ನೀವೇನಾದ್ರು ಕೇಳೋದಿದ್ರೆ, Bengaluru City University academic year ನ ಆರಂಭ ಮಾಡ್ತಾ ಇದೆ. ಯಾವ ಅಕಾಡೆಮಿಕ್ ಇಯರು? 2024-25ರ ಅಕಾಡೆಮಿಕ್ ಇಯರ್ನ ಆರಂಭ ಮಾಡ್ತಾ ಇದೆ. ಈ ಆರಂಭಕ್ಕೆ ಆಲ್ರೆಡಿ ಒಂದು ಸರ್ಕ್ಯುಲರ್ನ ಬಿಡುಗಡೆ ಮಾಡಿದೆ. ಮೊದಲೊಂದು ಸರ್ಕ್ಯುಲರ್ ಮಾಡಿತ್ತು, ಆನಂತರದಲ್ಲಿ ಒಂದು ರಿವೈಸ್ಡ್ ಸರ್ಕ್ಯುಲರ್ ಮಾಡಿದೆ. I think ನಾನು ಅನ್ಕೋತೀನಿ ಇದು ಫೈನಲ್ ಒಂದು calendar of event ಅಂತ ಅನ್ಕೋತೀನಿ. ಮ್ಯಾಕ್ಸಿಮಮ್ ಈ calendar of event ಅಲ್ಲೇ ಅಕಾಡೆಮಿಕ್ ಇಯರ್ನ ಶುರು ಮಾಡುತ್ತೆ. ಜೊತೆಗೆ ನಾನು ಈ ವಿಚಾರವನ್ನ ನಿಮ್ ಜೊತೆ ಮಾತಾಡ್ತಾ ಇದ್ದೀನಿ ಯಾಕಂತ ಹೇಳಿದ್ರೆ, ಯೂನಿವರ್ಸಿಟಿ ಆಲ್ರೆಡಿ ಇದೊಂದನ್ನ ಬಿಡುಗಡೆ ಮಾಡಿದೆ, ಜೊತೆಗೆ ಆ ಕಾಲೇಜ್ಗಳಿಗೂ ಕೂಡ ಈ ಸರ್ಕ್ಯುಲರ್ನ ರವಾನೆ ಮಾಡಿದೆ, ವೆಬ್ಸೈಟ್ ಅಲ್ಲೂ ಕೂಡ ಅವೈಲಬಲ್ ಇದೆ. ಆದ್ರೆ ಎಷ್ಟೋ ವಿದ್ಯಾರ್ಥಿಗಳಿಗೆ ಈ ವಿಚಾರ ಗೊತ್ತಿರಲ್ಲ. ಆ ದಿಸೆಯಿಂದಾಗಿ ಈ ಒಂದು ವಿಡಿಯೋವನ್ನ ವಿದ್ಯಾರ್ಥಿಗಳಿಗಾಗಿ ಬಹುತೇಕವಾಗಿ ಮಾಡ್ತಾ ಇದ್ದೀನಿ. ಎಲ್ರಿಗೂ ಈ ಮಾಹಿತಿ ಸಿಗುತ್ತೆ, ಏನ್ ತೊಂದರೆ ಇಲ್ಲ ಅಂತಕ್ಕಂಥದ್ದು. ಹಾಗಾದ್ರೆ Bengaluru City University ಯಾವ ಕ್ಯಾಲೆಂಡರ್ ಆಫ್ ಇವೆಂಟ್ ನ ಬಿಡುಗಡೆ ಮಾಡಿದೆ, ಒಂದು ವರ್ಷದ ಒಂದು ಕ್ಯಾಲೆಂಡರ್ ಆಫ್ ಇವೆಂಟ್ ಯಾವ ತರ ಇದೆ, ಯಾವಾಗ ಕ್ಲಾಸ್ ಶುರು ಆಗುತ್ತೆ, ಎಕ್ಸಾಮ್ ಶುರು ಆಗುತ್ತೆ, ಪ್ರಾಕ್ಟಿಕಲ್ ಎಕ್ಸಾಮ್ಸ್ ಯಾವಾಗ ನಡೆಯುತ್ತೆ, ಮತ್ತೆ ಎಕ್ಸಾಮ್ ಮುಗ್ದು ರಿಸಲ್ಟ್ ಯಾವಾಗ ಬರ್ಬೋದು, ಈ ಎಲ್ಲ ಮಾಹಿತಿಯನ್ನ ಕ್ಯಾಲೆಂಡರ್ ಆಫ್ ಇವೆಂಟ್ ಅಲ್ಲಿ ಅದು ಕೊಟ್ಟಿರುತ್ತೆ. ಆ ಹಿನ್ನೆಲೆಯಲ್ಲಿ ಅದನ್ನ ನಾನು ನಿಮ್ ಜೊತೆ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ಅದಕ್ಕೂ ಮುನ್ನ ನೀವೇನಾದ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಗೆ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತಾ ಮತ್ತೊಂದು ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ಳೇಬೇಕಾಗಿದೆ. ಎಷ್ಟೋ ಜನ ವ್ಯೂವರ್ಸ್ ನನ್ನ ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನ್ ಮಾಡ್ತಕ್ಕಂಥ ಎಲ್ಲ ಅಪ್ಡೇಟ್ಗಳು, education related, scholar related, knowledge related ಎಲ್ಲ ಅಪ್ಡೇಟ್ಗಳು ನಿಮ್ಗೆ ತಕ್ಷಣದಲ್ಲಿ ಬಂದು ತಲುಪ್ತವೆ. ಮಾಡ್ಕೊಳ್ತೀರಿ ಅಂತ ಅನ್ಕೊಳ್ತಾ ಜೊತೆಗೆ ಸಪೋರ್ಟ್ ಮಾಡ್ತಾ ಇರ್ತೀರಿ ನಾನು ಹೆಚ್ಚು ಹೆಚ್ಚು ವಿಡಿಯೋಗಳು ಮಾಡ್ಲಿಕ್ಕೆ ಅಂತಕ್ಕಂಥದ್ದನ್ನ ಅನ್ಕೊಳ್ತಾ ಈ ವಿಡಿಯೋನ ಇವತ್ತು ಶುರು ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋಗೆ ಹೋಗೋಣ. ಪ್ರೀತಿಯ ವೀಕ್ಷಕರೇ, ಈ ವಿಡಿಯೋವನ್ನ ನಾನು ನಿಮ್ಗೆ ಲ್ಯಾಪ್ಟಾಪ್ ಸ್ಕ್ರೀನ್ ನಲ್ಲಿ ಆ ಒಂದು ಸರ್ಕ್ಯುಲರ್ನ ಅಂದ್ರೆ ಕ್ಯಾಲೆಂಡರ್ ಆಫ್ ಇವೆಂಟ್ ನ ಲೈವ್ ಆಗಿ ತೋರಿಸ್ತಾ ಈ ವಿಡಿಯೋನ ನಾನು ಮುಗಿಸ್ಕೊಡ್ತೀನಿ. ಹಾಗಾದ್ರೆ ಯಾಕೆ ತಡ ಮಾಡೋದು, ಲ್ಯಾಪ್ಟಾಪ್ ಹೋಗ್ಬಿಡೋಣ ಬನ್ನಿ.
ಪ್ರೀತಿಯ ವೀಕ್ಷಕರೇ ಹಾಗೂ ವಿದ್ಯಾರ್ಥಿಗಳೇ, ನಾನೀಗ ಲ್ಯಾಪ್ಟಾಪ್ ಸ್ಕ್ರೀನ್ ನಲ್ಲಿ ಇದ್ದೀನಿ. ನಿಮಗೆ ಬೆಂಗಳೂರು ಸಿಟಿ ವಿಶ್ವವಿದ್ಯಾಲಯದ ಒಂದು ನೋಟಿಫಿಕೇಶನ್ ಇಟ್ಕೊಂಡಿದ್ದೀನಿ. ಇದು 9/7/2024ರಂದು ಬಿಡುಗಡೆ ಮಾಡಿರ್ತಕ್ಕಂಥ ಒಂದು ನೋಟಿಫಿಕೇಶನ್.
ಇವ್ರು ಹೇಳ್ತಾರೆ ಸಬ್ಜೆಕ್ಟ್ ಅಲ್ಲಿ calendar of event of undergraduate courses for the academic year 2024-25. ಅಂದ್ರೆ 24-25ಗೆ ಯಾವ ವಿದ್ಯಾರ್ಥಿಗಳು Bengaluru city university under ಅಲ್ಲಿ ಅಡ್ಮಿಷನ್ ತಗೊಂಡಿದ್ದೀರೋ, ಅದು BCom, BBA, BC ಯಾವುದಕ್ಕೆ ತೆಗೆದುಕೊಂಡಿದ್ದೀರೋ ಆ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಕ್ಯಾಲೆಂಡರ್ ಆಫ್ ಈವೆಂಟ್ ನ ನಾವು ಮಾಡ್ತಾ ಇದ್ದೀವಿ. ವಿದ್ಯಾರ್ಥಿಗಳಿಗೆ ಅಂದ್ರೆ ಇದು ಕಾಲೇಜ್ಗಳಿಗೆ, ಲೆಕ್ಚರರ್ಗೆ, ವಿದ್ಯಾರ್ಥಿಗಳಿಗೆ ಎಲ್ರಿಗೂ ಆಗುತ್ತೆ ಅಂತ ಒಂದು ಕ್ಯಾಲೆಂಡರ್ ಆಫ್ ಇವೆಂಟ್ ಅನ್ನು ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಹೀಗಿದೆ ನೋಡಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ ನೋಡೋಣ. ಅವ್ರು ಹೇಳ್ತಾರೆ serial number, academic activity and dates ಅಂತ. ಏನು ಇಡೀ ವರ್ಷ ನಾವು ನಡೆಸ್ತೀವೋ ಅದನ್ನ ಹೀಗ್ ನಡೆಸ್ತೀವಿ ಅಂತಕ್ಕಂಥದ್ದನ್ನ ಈ ಕ್ಯಾಲೆಂಡರ್ ಆಫ್ ಇವೆಂಟ್ ಅಲ್ಲಿ ಅವ್ರು ಹೇಳ್ತಾ ಹೋಗ್ತಾರೆ. ಹಾಗಾದ್ರೆ ಯಾವ್ಯಾವ ಡೇಟ್ ಅಲ್ಲಿ ಏನೇನ್ ನಡೆಯುತ್ತೆ ಅಂತಕ್ಕಂಥದ್ದನ್ನ ನೋಡ್ಬಿಡೋಣ ಬನ್ನಿ. ಸೀರಿಯಲ್ ನಂಬರ್ 1ರಲ್ಲಿ commencement of first semester admission ಅಂತ ಹೇಳ್ತಾರೆ. ಇದು ಆಲ್ರೆಡಿ ಆಗ್ಬಿಟ್ಟಿದೆ. ಅವ್ರು ಹೇಳ್ತಾರೆ 15 ಜೂನ್ 6, 15/6/2024ರಿಂದ ನಾವು ಶುರು ಮಾಡ್ದೋ, ಅದನ್ನ ಎಲ್ಲಿಗೆ ಎಂಡ್ ಮಾಡಿದೀವಿ? ಸೀರಿಯಲ್ ನಂಬರ್ 2 ನಲ್ಲಿ ಹೇಳ್ತಾರೆ last date for admission to first semester without penal fee, ಅಂದ್ರೆ ಫೈನ್ ಇಲ್ದೇನೆ ಯಾವಾಗ ಲಾಸ್ಟ್ ಡೇಟ್ ಅನ್ನ ನಾವು ಮಾಡಿದೀವಿ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ಅದು 13/7/2024, ಅಂದ್ರೆ ಈಗ ತಾನೇ ಮುಗಿದಿದೆ ಅದು 13/7/2024. ನೆಕ್ಸ್ಟ್ ಸೀರಿಯಲ್ ನಂಬರ್ 3 ನಲ್ಲಿ ಅವ್ರು ಹೇಳ್ತಾ ಇದ್ದಾರೆ last date for admission to first semester with penal fee, ಅಂದ್ರೆ ವಿತ್ ಫೈನು ನಾವು ಡೇಟ್ ಅನ್ನ ಕೊಟ್ಟಿದ್ದೀವಿ, ಅಲ್ಲಿವರೆಗೂ ಕೂಡ ನೀವು ಅಡ್ಮಿಷನ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಆ ಡೇಟ್ ಯಾವುದು ಅಂತ ನೋಡೋದಾದ್ರೆ 27/7/2024, ಅಂದ್ರೆ 20/7, ಅಂದ್ರೆ ಇನ್ನೂ ಡೇಟ್ ಇದೆ. ಇವತ್ತು ನಿಮಗೆ ಡೇಟು 15 ಇದ್ರೆ ಇನ್ನೂ 5 ದಿನ ಇದೆ. ಇನ್ನು 5 ದಿನದ ಒಳಗಡೆ ನೀವು ವಿತ್ ಫೈನು ಅಡ್ಮಿಷನ್ ನ ಮುಗಿಸ್ಕೋಬೇಕು. ಆಮೇಲೆ ನಿಮ್ಗೆ ಅಡ್ಮಿಷನ್ ನ ತೆಗೆದುಕೊಳ್ಳೋದಿಲ್ಲ, ಯಾಕೆಂದ್ರೆ ವಿತ್ ಫೈನು ಕಂಪ್ಲೀಟ್ ಆಗ್ತಾ ಇದೆ. ನೆಕ್ಸ್ಟ್ ಸೀರಿಯಲ್ ನಂಬರ್ 4 ಅಲ್ಲಿ commencement of first, third and fifth semester classes. ಈಗ ಏನ್ ಅಡ್ಮಿಷನ್ ಆಗಿದ್ದಾರೋ ಅವ್ರಿಗೆ, ಯಾರು ಈಗ ಆಲ್ರೆಡಿ ಸೆಕೆಂಡ್ ಸೆಮ್ ಎಕ್ಸಾಮ್ ಬರೀತಾ ಇದ್ದಾರೋ ಅವ್ರಿಗೆ, ಯಾರು ಈಗ ಫೋರ್ತ್ ಸೆಮ್ ಎಕ್ಸಾಮ್ ಬರೀತಾ ಇದ್ದಾರೋ ಅವ್ರಿಗೆ, ಅವ್ರೆಲ್ರಿಗೂ ಕೂಡ ಕ್ಲಾಸ್ ಕಮೆನ್ಸ್ ಆಗುತ್ತೆ. ಅದು ಯಾವ ಡೇಟ್ ಅಲ್ಲಿ ಅಂತ ಹೇಳಿದ್ರೆ 1/8/2024. ಎಕ್ಸಾಮ್ ನಡೀತಾ ಇದೆ. ಎಕ್ಸಾಮ್ ಆಲ್ಮೋಸ್ಟ್ ಆಲ್ ಅಷ್ಟೊತ್ತಿಗೆ ಕಂಪ್ಲೀಟ್ ಆಗ್ತಾ ಹೋಗ್ಬಿಡ್ತವೆ. ಆ ದಿಸೆಯಿಂದಾಗಿ ಅವರು ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ ಡೇಟ್ ಅನ್ನ 1/8/2024, ಅಂದ್ರೆ ಆಗಸ್ಟ್ 1 ಇಂದ ಕ್ಲಾಸಸ್ ಕಮೆನ್ಸ್ ಆಗುತ್ತೆ, ಪ್ರತಿಯೊಬ್ಬರಿಗೂ ಕೂಡ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಸೀರಿಯಲ್ ನಂಬರ್ 5 ಅಲ್ಲಿ end of first, third and fifth semester classes. ಈಗ ಕಮೆನ್ಸ್ ಅಂದ್ರೆ ಆಗಸ್ಟ್ 1ಕ್ಕೆ ಕಮೆನ್ಸ್ ಆದ್ರೆ ಯಾವಾಗ ಮುಗಿಸ್ತೀವಿ ಅನ್ನೋದನ್ನು ಕೂಡ ಹೇಳ್ಬಿಡ್ತಾ ಇದ್ದಾರೆ. 27/11/2024, 27th November 2024, ಅಂದ್ರೆ ನವೆಂಬರ್ಗೆ ನಿಮ್ಮ ಕ್ಲಾಸಸ್ಗಳು ಎಂಡ್ ಆಗ್ತವೆ. ಕ್ಲಾಸಸ್ ಎಂಡ್ ಆದ್ಮೇಲೆ ಮತ್ತೇನು ಇದೇ ಇದೆಯಲ್ಲ ಎಕ್ಸಾಮಿನೇಷನ್. ಬನ್ನಿ ಎಕ್ಸಾಮ್ ಯಾವಾಗ ಅಂತ ನೋಡೋಣ.
ಸೀರಿಯಲ್ ನಂಬರ್ 6 ಅಲ್ಲಿ ಅವ್ರು ಹೇಳ್ತಾರೆ, commencement of first, third and fifth semester practical and theory examination. Both practical ಮತ್ತೆ ಥಿಯರಿ ಎಕ್ಸಾಮಿನೇಷನ್ ಕಮೆನ್ಸ್ಮೆಂಟ್ ಆಗುತ್ತೆ. ಅದು ಯಾವ ಡೇಟ್ ಇಂದ ಯಾವ ಡೇಟ್ ವರ್ಗಲ್ಲಿ ನಡೆಯುತ್ತೆ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. 2/12/2024ರಿಂದ 4/1/2025ರವರೆಗೆ ನಡೆಯುತ್ತೆ. ಅಂದ್ರೆ December 2, 2024 to 4th January 2025. ಅಂದ್ರೆ ಹೊಸ ವರ್ಷದಲ್ಲಿ ನಿಮ್ಮ ಎಕ್ಸಾಮಿನೇಷನ್ ಮುಗ್ದಿರುತ್ತದೆ. ಸೀರಿಯಲ್ ನಂಬರ್ 7 ನಲ್ಲಿ ವೆಕೇಶನ್ ಅಂತ ಹೇಳ್ತಾರೆ. ವೆಕೇಶನ್ ಅಲ್ಲಿ ಏನೇನ್ ನಡೆಯುತ್ತೆ? Practical exam, theory exam, valuations, results ಎಲ್ಲ ನಡೆಯುತ್ತೆ. ಅಂದ್ರೆ ಹಿಂದೆ ಏನ್ ಡೇಟ್ ಕೊಟ್ಟಿದ್ರು ಅವರು 2/12/24ರಿಂದ 4/1/2025 ಅಂತ, ಇದ್ರೊಳಗಡೆನೆ ವೆಕೇಶನ್ಸ್ ಎಲ್ಲ ಮುಗ್ದೋಗ್ಬೇಕು. ಆ ದಿಸೆಯಿಂದಾಗಿ ಅವರು 2/12/2024ರಿಂದ 15/12/2024ರವರೆಗೆ ನಾವೆಲ್ಲ ಮುಗಿಸ್ಬಿಡ್ತೀವಿ, ಎಕ್ಸಾಮಿನೇಷನ್ಸ್ ಮುಗಿಸ್ತೀವಿ, ವ್ಯಾಲ್ಯೂಯೇಷನ್ ಮುಗಿಸ್ತೀವಿ, ರಿಸಲ್ಟ್ ಕೆಲಸಗಳನ್ನ ಮುಗಿಸ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಸೀರಿಯಲ್ ನಂಬರ್ 8 ಅಲ್ಲಿ ಅವ್ರು ಹೇಳ್ತಾರೆ, commencement of second, fourth and sixth semester classes. ಯಾರು first, third, fifth semester exam ಬರ್ದಿರ್ತಾರೋ ಅವ್ರಿಗೆ ಸೆಕೆಂಡು, ಫೋರ್ತು ಮತ್ತೆ ಸಿಕ್ಸ್ ಸೆಮಿಸ್ಟರ್ ಕ್ಲಾಸಸ್ ಶುರು ಆಗುತ್ತೆ. ಯಾವಾಗ? ಅವ್ರು ಹೇಳಿದ್ರು ಮೊದ್ಲೇನೆ 4/1/2025ರಲ್ಲಿ ನಾವೇನ್ ಮಾಡ್ತೀವಿ, ಎಕ್ಸಾಮ್ಸ್ ಎಲ್ಲ ಮುಗಿಸ್ಬಿಡ್ತೀವಿ ಅಂತ ಹೇಳಿದ್ರಲ್ಲ. ನೆಕ್ಸ್ಟ್ ಅವ್ರು ಹೇಳ್ತಾ ಇದ್ದಾರೆ 6/1/2025, ಒಂದು 2 ದಿನದ ಗ್ಯಾಪ್ ಅಲ್ಲಿ ನಾವು ನೆಕ್ಸ್ಟ್ ಸೆಮಿಸ್ಟರ್ ಕ್ಲಾಸಸ್ ಗಳನ್ನ ಕಮೆನ್ಸ್ ಮಾಡ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಅಂದ್ರೆ ವೆಕೇಶನ್ ಅನ್ನೋದು ಒಂದ್ ಸ್ವಲ್ಪ ಅಷ್ಟೇ ಸಿಗುತ್ತೆ. ಯಾಕೆಂತ ಹೇಳಿದ್ರೆ ಕರೋನಾ ಬಂದ ಮೇಲೆ ಇಲ್ಲಿವರೆಗೆ ವೆಕೇಶನ್ ಸ್ವಲ್ಪ ಕಡಿಮೆನೆ, ಅದೆಲ್ಲ ಇನ್ನೂ ಕೂಡ ಮೇಕಪ್ ಆಗ್ತಾನೆ ಬರ್ತಾ ಇದೆ. ಮೇಕಪ್ ಆದ್ರೆ ಒಂದ್ ಸ್ವಲ್ಪ ವೆಕೇಶನ್ ಜಾಸ್ತಿ ಸಿಗ್ಬೋದು. ಆ ದಿಸೆಯಿಂದಾಗಿ ಈ ಒಂದ್ 2 ದಿನದ ಗ್ಯಾಪ್ ಅಲ್ಲಿ ನಾವು ಮತ್ತೆ ಕ್ಲಾಸಸ್ ಅನ್ನ ಶುರು ಮಾಡ್ಬಿಡ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಹೇಳ್ತಾರೆ ಸೀರಿಯಲ್ ನಂಬರ್ 9 ಅಲ್ಲಿ end of second, fourth and sixth semester classes. ಅಂದ್ರೆ ಕಮೆನ್ಸ್ ಆದಂತ ಕ್ಲಾಸಸ್ ಗಳನ್ನ ಯಾವಾಗ ಎಂಡ್ ಮಾಡ್ತೀವಿ ಅಂದ್ರೆ ನೆಕ್ಸ್ಟ್ 26/4/2025ರಲ್ಲಿ, ಅಂದ್ರೆ ಏಪ್ರಿಲ್ 26ರಷ್ಟರಲ್ಲಿ ನಾವೇನ್ ಮಾಡ್ತೀವಿ, ಕ್ಲಾಸಸ್ ಗಳನ್ನ ಮುಗಿಸ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. 2025 ಒಂದು ಏಪ್ರಿಲ್ ಅಷ್ಟರಲ್ಲಿ ಎಲ್ಲವೂ ಕೂಡ ಮುಗ್ದೋಗ್ತವೆ, ಅಂದ್ರೆ ಆ ಒಂದು ಬ್ಯಾಚೆ ಮುಗ್ದೋಗುತ್ತೆ ಅಂತಕ್ಕಂಥದ್ದು. ನೆಕ್ಸ್ಟ್ ಸೀರಿಯಲ್ ನಂಬರ್ 10 ಅಲ್ಲಿ ಅವ್ರು ಹೇಳ್ತಾರೆ commencement of second, fourth and sixth semester practical and theory examination. ಮತ್ತೆ ಕ್ಲಾಸಸ್ ಮುಗಿಸ್ತು, ಇನ್ನು ಎಕ್ಸಾಮಿನೇಷನ್ ಯಾವಾಗ ಶುರು ಮಾಡ್ತೀವಿ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ 2/5/2025ರಿಂದ 6/6/2025ರವರೆಗೆ ಅಂತ ಹೇಳಿದ್ರೆ ಮೇ 2ರಿಂದ ಜೂನ್ 6ರವರೆಗೆ ಎಕ್ಸಾಮಿನೇಷನ್ ನ ಮಾಡಿ ಮುಗಿಸ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಸೀರಿಯಲ್ ನಂಬರ್ 11 ಅಲ್ಲಿ ವೆಕೇಶನ್, ಎಗೈನ್ ವೆಕೇಶನ್ ಬಂದೇ ಬರುತ್ತದು. ಅಂದ್ರೆ ಆ ಅಕಾಡೆಮಿಕ್ ಇಯರ್ ಕಂಪ್ಲೀಟ್ ಆಗ್ಲಿಕ್ಕೆ ವೆಕೇಶನ್ ಬರುತ್ತೆ. ಆ ವೆಕೇಶನ್ ಅಲ್ಲಿ ಅವ್ರು ಮೊದಲೇ ಹೇಳ್ದಂಗೆ ಹೇಳ್ಬಿಡ್ತಾ ಇದ್ದಾರೆ, ಪ್ರಾಕ್ಟಿಕಲ್ ಎಕ್ಸಾಮ್ ನಡೆಸ್ತೀವಿ, ಥಿಯರಿ ಎಕ್ಸಾಮ್ ನಡೆಸ್ತೀವಿ, ವ್ಯಾಲ್ಯೂಯೇಷನ್ ನಡೆಸ್ತೀವಿ, ನಂತರದಲ್ಲಿ ರಿಸಲ್ಟ್ಸ್ ಇರುತ್ತೆ, ಎಲ್ಲವೂ ಕೂಡ ನಡೀತಾನೇ ಇರುತ್ತೆ. ಅದು ವೆಕೇಶನ್ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳಿಗೆ ಒಂದಷ್ಟು ರಜೆಗಳಿಗೆ ಸಿಗ್ತಾ ಇರ್ತವೆ, ಏನೋ ಆಗ್ತಾ ಇರುತ್ತೆ, ಎಕ್ಸಾಮ್ ಆಗ್ತಾ ಇರುತ್ತೆ. ಬಾಕಿ ಕೆಲಸಗಳೆಲ್ಲ ಟೀಚರ್ಸು ಮತ್ತೆ ಕಾಲೇಜ್ಗಳಲ್ಲಿ ಕೆಲಸಗಳು ನಡೀತಾನೆ ಇರ್ತವೆ, ಯೂನಿವರ್ಸಿಟಿಯಲ್ಲಿ ಕೆಲಸಗಳು ನಡೀತಾ ಇರ್ತವೆ. ಅವೆಲ್ಲವನ್ನು ನಾವು ಕೂಡ ಈ ವೆಕೇಶನ್ ಅನ್ನೋ ಇದರಲ್ಲಿ ನಾವು ಮುಗಿಸ್ಕೊಳ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತಾ ಹೋಗ್ತಾರೆ. ಅದು ಯಾವಾಗ ವೆಕೇಶನ್ ಅಂತ ಹೇಳಿದ್ರೆ ಅವ್ರು ಹೇಳಿದ್ರಲ್ಲ ಆಲ್ರೆಡಿ ಎಕ್ಸಾಮಿನೇಷನ್ ಸೇರಿಸ್ಕೊಂಡು ಅಂತೇಳಿ, ಹಾಗೆ 2/5/2025ರಿಂದ 18/5/2025ಕ್ಕೆ ಅದನ್ನ ನಾವು ಮುಗಿಸ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ನೆಕ್ಸ್ಟು ನಿಮಗೆ ಮೇ ತಿಂಗಳಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲವೂ ಕಂಪ್ಲೀಟ್ ಆಗೋಗುತ್ತೆ ಅಂತಕ್ಕಂಥದ್ದು. ಇನ್ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ನೆಕ್ಸ್ಟ್ ಅಕಾಡೆಮಿಕ್ ಇಯರು ನಿಮ್ಮ ಜೂನಿಯರ್ಸ್ ಬರ್ತಾರೆ, ನಿಮ್ ಜೂನಿಯರ್ಸ್ ಅಡ್ಮಿಷನ್ಸ್ ಆಗ್ತಾರೆ. ಏನು PUC pass ಮಾಡ್ಕೊಂಡು ಬರ್ತಿರ್ತಾರೋ ಆ ಅಡ್ಮಿಷನ್ ಪ್ರೊಸೆಸ್ ಆಲ್ರೆಡಿ ಶುರು ಆಗಿರುತ್ತೆ. ಅವರು ಜೂನ್ ಜುಲೈಯಲ್ಲಿ ಮತ್ತೆ ಎಲ್ಲ ಅಡ್ಮಿಷನ್ ಪ್ರೊಸೆಸ್ ಅನ್ನ ಮುಗಿಸ್ತಾರೆ. 2025 ಆಗಸ್ಟ್ ಹೊತ್ತಿಗೆ ಮತ್ತೊಂದು ಬ್ಯಾಚು ಶುರುವಾಗುತ್ತೆ. ಈ ರೀತಿಯಲ್ಲಿ ಪ್ರೀತಿಯ ವಿದ್ಯಾರ್ಥಿಗಳೇ, ವೀಕ್ಷಕರೇ ಹಾಗೂ ಸ್ನೇಹಿತರೆ, ಒಂದು ಅಕಾಡೆಮಿಕ್ ಕ್ಯಾಲೆಂಡರ್ನ ಪ್ರತಿ ಯೂನಿವರ್ಸಿಟಿಗಳು ಮಾಡ್ತವೆ. ಎಲ್ಲ ಯೂನಿವರ್ಸಿಟಿಗಳು ಇದೇ ರೀತಿ ಮಾಡ್ತವೆ. ಎಲ್ಲ ಯೂನಿವರ್ಸಿಟಿಗಳಲ್ಲೂ ಈ ಕ್ಯಾಲೆಂಡರ್ ಆಫ್ ಇವೆಂಟ್ ಇದ್ದೇ ಇರುತ್ತೆ. ಇದು BCU ಅಂದ್ರೆ ಬೆಂಗಳೂರು ಸಿಟಿ ಯೂನಿವರ್ಸಿಟಿಯ ಕ್ಯಾಲೆಂಡರ್ ಆಫ್ ಇವೆಂಟ್ ಆಗಿದೆ. ಇದು ನಿಮ್ಗೆ ಕಂಪ್ಲೀಟ್ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಈ ಕ್ಯಾಲೆಂಡರ್ ಆಫ್ ಇವೆಂಟ್ ಅಲ್ಲೇ ನಡೆಯುತ್ತೆ. ಸಣ್ಣ ಪುಟ್ಟ ವ್ಯತ್ಯಾಸ ಆದ್ರೆ ಅವರು ಅಪ್ಡೇಟ್ ಅನ್ನ ಕೊಡ್ತಾರೆ. ನೀವು ವೆಬ್ಸೈಟ್ ಅನ್ನ ವಾಚ್ ಮಾಡಬಹುದು ಅಥವಾ ನನ್ನ ಚಾನೆಲ್ ನಲ್ಲಿ ಅವಾಗ ಅವಾಗ ಅಪ್ಡೇಟ್ ಗಳನ್ನ ಕೊಡ್ತಾ ಇರ್ತೀನಿ. ನನ್ನ ಚಾನೆಲ್ ನ ನೀವು ಕೀಪ್ ವಾಚಿಂಗ್ ಇದ್ರೆ ಖಂಡಿತ ನಾನು ಇದರ ಅಪ್ಡೇಟ್ ಗಳನ್ನ ನಿಮ್ಗೆ ಕೊಡ್ತಾ ಹೋಗ್ತೀನಿ ಪ್ರೀತಿಯ ವಿದ್ಯಾರ್ಥಿಗಳೇ.
ಪ್ರೀತಿಯ ವೀಕ್ಷಕರೇ, ನೀವು ಕಂಪ್ಲೀಟ್ ಲೈವ್ ನ ನೋಡಿದ್ದೀರಾ ಮತ್ತೆ ನಿಮ್ಮ ಓವರ್ ಆಲ್ ಇಯರ್ ಏನೇನ್ ನಡೆಯುತ್ತೆ ಅಂತಕ್ಕಂಥದ್ದನ್ನ ಡೀಟೇಲ್ಸ್ ನಾನು ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ನಿಮ್ಗೆ ಏನ್ ಅನ್ನಿಸ್ತು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಜೊತೆಗೆ ನಿಮ್ಗೆ ಯಾವ ವಿಚಾರ ಬೇಕು ಆ ವಿಚಾರಕ್ಕೆ ವಿಡಿಯೋ ಮಾಡಿ ಅಂತಾನು ಕೂಡ ಹೇಳೋದನ್ನ ಮರಿಬೇಡಿ. ಇದೇ ತರದ ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.